Hi guys, welcome back to my YouTube channel. ಹೇಗಿದ್ರೆ ಎಲ್ಲರೂ? I hope ನೀವೆಲ್ಲ ತುಂಬಾ ಚೆನ್ನಾಗಿದ್ರ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಯಾಕೆ ಅಂತ ಅಂದರೆ ಇವತ್ತು ಬಸ್ಗೆ ಒಂದು ಪಾರ್ಸೆಲ್ ಬಂತು ಊರಿಂದ. ನಮ್ಮನೆ ಹೇಳಿದ್ದೆ ನಾನು ಲಾಸ್ಟ್ ವ್ಲಾಗಲ್ಲೇ, ಎಮ್ಮೆ ಕರು ಹಾಕಿದೆ ಅಂತ. ಸೊ ಅದ್ರಲ್ಲಿ ಗಿಣ್ಣು ಬಂದಿದೆ. ಫಸ್ಟು ಹಾಲಿನ ಗಿಣ್ಣು ನಮಗೆ ಬಂದಿದೆ. ಸೊ ಮನೇಲಿ ಯಾರೂ ಜಾಸ್ತಿ ಯಾರು ತಿನ್ನಲ್ಲ, ಅಪ್ಪಾಜಿ ಅಣ್ಣ ಅಷ್ಟೇ ತಿನ್ನೋದು. ಅದಕ್ಕೆ ನಮಗೆ ಸ್ಪೆಷಲ್ ಆಗಿ ನಮಗೆ ಈ ಒಂದು ಬಾಕ್ಸಲ್ಲಿ ಗಿಣ್ಣು ಮಾಡಾಕಿದ್ದಾರೆ. ಫುಲ್ ಇದೆ ಬಾಕ್ಸಲ್ಲಿ, ನೋಡಿ ಶಾಕ್ ಆಯಿತು. ನೋಡಿ, ತಿಂದೆ ಎಷ್ಟು ವರ್ಷ ಆಗೋಯ್ತೇನೋ ಗೊತ್ತಿಲ್ಲ ಗಿಣ್ಣನ. ಸಖತ್ತಾಗಿದೆ ಮಾತ್ರ. ಇದು ಏಲಕ್ಕಿ ಪೌಡರ್ ಮೇಲ್ಗಡೆ ಹಾಕಿರೋದು. ಬೆಂದಿದೆಯಲ್ಲ ನೋಡೋಕ್ಕೆ ಹಿಂಗೆ ಚುಚ್ಚಿದಾರೆ ಅಮ್ಮ. ಸೊ ಸಖತ್ತಾಗಿ ಬಂದಿದೆ. ಎಷ್ಟು ಗಟ್ಟಿ ಇದೆ ಅಂತ ಅಂದರೆ ಲಿಟ್ರಲಿ ಇದು ಏನು ಹೇಳ್ತಾರೆ, ಸಖತ್ ಗಟ್ಟಿ ಬಂದಿದೆ, ಏನೋ ಒಂಥರ ತುಂಬ ಚೆನ್ನಾಗಿದೆ. ಸೊ ಕೊಟ್ಟು ಕಳಿಸಿದ್ರು, ಸಖತ್ ಖುಷಿ ಆಯಿತು. ಎಷ್ಟು ವರ್ಷ ಆಗಿದೆ ಏನೋ ತಿನ್ನಲ್ಲ ಅಂತ. ಅದರಲ್ಲೂ ಮೇನಾಗಿ ನನಗಂತ ಅಲ್ಲ, ಅವ್ರ ಅಳಿಯಂಗೆ ಅಂತ ಕೊಟ್ಟು ಕಳಿಸಿರೋದು. ನಾನು ತಿಂದಿದ್ದೆ ಆ್ಯಕ್ಚುಲಿ ಊರಿಗೆ ಹೋದಾಗ ಯಾರೋ ಹಾಲು ಕೊಟ್ಟಿದ್ರು ಅಂತ ಮಾಡಿಕೊಟ್ಟಿದ್ರು. ಬಟ್ ಈ ಗಟ್ಟಿ ಗಿಣ್ಣ ಅಲ್ಲ, ಅದ್ರಲ್ಲಿ ಸ್ವಲ್ಪ ಪರವಾಗಿಲ್ಲ, ಆ ಗಿಣ್ಣ ಮಾಡಿಕೊಟ್ಟಿದ್ರು. ಸೊ ಇವಾಗ ಅವ್ರ ಅಳಿಯಂಗೆ ಅಂತ ಹೇಳ್ಬಿಟ್ಟು ಗಿಣ್ಣು ಮಾಡಿಕೊಟ್ಟು ಕಳಿಸಿದ್ದಾರೆ. ಸೊ ಓಕೆ, ಆನಂತರ ಮತ್ತೆ ಇಲ್ಲಿ ಮೆಣಸಿನ್ಕಾಯಿ, ಮೆಣಸಿ ಹಣ್ಣಿಂದು ಕರಂಡಿ ಅಂತ ಮಾಡ್ತಾರೆ ಊರ ಕಡೆ ಎಲ್ಲ. ಸೊ ಅದು ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿರುತ್ತೆ. ರೊಟ್ಟಿಗೆ ಆಮೇಲೆ ಚಪಾತಿ ಈ ಥರ ಎಲ್ಲ ಹಚ್ಕೊಂಡು ತಿನ್ಬೋದು. ಲಾಸ್ಟ್ ಟೈಮ್ ಊರಿಗೆ ಹೋದಾಗ ಕೂಡ ತಗೊಬಂದಿದ್ದೆ, ಮತ್ತೆ ಕೊಟ್ಟು ಕಳಿಸಿದ್ದಾರೆ ಅಮ್ಮ. ಘಮ ಘಮ ಅಂತ ಇದೆ ಅಲ್ಲ, ಸ್ಮೆಲ್ ಬರ್ತೈತಾ? ಘಮ ಘಮ ಅಂತ ಇದೆ. ಸಖತ್ ಚೆನ್ನಾಗಿ ಹಾಕ್ತಾರೆ ಅಮ್ಮ, ಕರಂಡಿ ಎಲ್ಲ ತುಂಬ ಚೆನ್ನಾಗಿ ಹಾಕ್ತಾರೆ. ಇದಕ್ಕೆ ಅಂಬೆ ಹಳದಿ ಅಂತ ಹೇಳಿ ಶುಂಠಿ ಥರನೇ ಸಿಗುತ್ತೆ ಅಂಬೆ ಹಳದಿ ಅಂತ. ಸೊ ಅದನ್ನ ಕಟ್ ಮಾಡಿಬಿಟ್ಟು ಹಾಕೋಬಿಟ್ರೆ ಅದು ಹುಳಿ ಹುಳಿಯಾಗಿ ಒಂದು 4 ದಿನ ಬಿಟ್ಟರೆ ಚೆನ್ನಾಗಿ ಹುಳಿ ತಗೊಳುತ್ತೆ. ಆನಂತರ ಸಖತ್ತಾಗಿ ಬರುತ್ತೆ. ಸೊ ಅಮ್ಮ ಇಷ್ಟು ಇವತ್ತು ಬೆಳಗ್ಗೆ 5:30ಗೆ ಹಸ್ಬೆಂಡ್ ಹೋಗಿ ಇಸ್ಕೊಬಂದ್ರು ಬಸ್ಗೆ. ಸೊ ಸಖತ್ ಖುಷಿ ಆಯಿತು. ಇನ್ನೂ ಫೋನ್ ಮಾಡಿ ಹೇಳಿಲ್ಲ, ಅವರು ಫೋನ್ ಮಾಡಿದರು ಇಸ್ಕೊಂಡ ಅಂತ, ಇಸ್ಕೊಂಡೆ ಅಂತಂದಷ್ಟೇ. ಫೋನ್ ಮಾಡಿ ಹೇಳ್ಬೇಕು ತಿಂದಮೇಲೆ ಚೆನ್ನಾಗಿತ್ತು ಅಂತ. ಸೊ ಸಖತ್ ಖುಷಿ ಆಯಿತು. Thank you ಅಮ್ಮ. ಆ್ಯಂಡ್ ನಾ ಹಸ್ಬೆಂಡಿಗಿದೆ ಆ್ಯಕ್ಚುಲಿ, ಅವರೇ ಫಸ್ಟ್ ತಿಂದು ಟೇಸ್ಟ್ ನೋಡ್ತಾರೆ ಹೇಗೆ ಅಂತ. ಫಸ್ಟ್ ಗಿಣ್ಣು, ಫಸ್ಟು ಎಮ್ಮೆ ಹಾಲಿನ ಗಿಣ್ಣನ್ನು ನಮಗೆ ಕೊಟ್ಟಿದ್ದಾರೆ ಅವರು. ಸಖತ್ ಖುಷಿ ಆಯಿತು. ಆನಂತರ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಫುಲ್ ಫಿಲ್ಮಿ ರೇಂಜಲ್ಲಿ ಇರುತ್ತೆ, ಯಾಕಂದರೆ ಹಸ್ಬೆಂಡ್ ವಿಡಿಯೋ ಮಾಡ್ತಿದ್ದಾರೆ. <laughs> ಝೂ ಹಿಂಗೆ ಬರ್ತಾ ಇದೆ ಕ್ಯಾಮರಾ. Okay, thank you. ಆನಂತರ ಇವತ್ತಿನ ವ್ಲಾಗು ಏನೇನೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ಇವತ್ತಿನ ಫುಲ್ ವ್ಲಾಗಲ್ಲಿ ಇರುತ್ತೆ. I hope ನಿಮಗೆಲ್ಲ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ. ಅಲ್ಲ ಸಾರಿ, ಈ ವ್ಲಾಗ್ ಕಂಟಿನ್ಯೂ ಇರುತ್ತೆ, ಬನ್ನಿ.
ಇವತ್ತು ಬ್ರೇಕ್ಫಾಸ್ಟ್ ಸ್ವಲ್ಪ ಲೇಟ್ ಆಯಿತು, ಅದಕ್ಕೋಸ್ಕರ ಸ್ವಲ್ಪ ಫ್ರೂಟ್ಸ್ ಸಲಾಡ್ ಮಾಡೋಣ ಅಂತ ಹೇಳ್ಬಿಟ್ಟು, ಫ್ರೂಟ್ಸ್ ಅಷ್ಟೇ, ಬೇರೇನು ಸಲಾಡ್ ಅಂತ ಅಂದರೆ ಬೇರೇನು ಹಾಕಲ್ಲ.
ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಕೊಡೋಣ ಅಂತ ಅಂದ್ಕೊಂಡೆ ಹಸ್ಬೆಂಡ್ಗೆ ಹಾಗೆ ಮನ್ವಿತ್ಗೆ. ಮನ್ವಿತ್ ಕೂಡ ತಿಂತಾನೆ. ಸೊ ಒಂದು ಈ ಫ್ರೂಟ್ಸ್ ತಂದಿದ್ದೆ ನಾನು, ತುಂಬ ಚೆನ್ನಾಗಿತ್ತು ಫ್ರೂಟ್ಸ್ ಅದು. ಬಟ್ ತುಂಬ ಕಾಸ್ಟ್ಲಿ, KG 200 rupees ಅಂತೆ. ನಾವು 1 kg ತೊಗೊಬಂದಿದ್ದೆ. ಹಾಗೆ ಸ್ವಲ್ಪ ಆ್ಯಪಲ್ ತೊಗೊಬಂದಿದ್ದೆ. ಬನಾನ ಕೂಡ ತುಂಬ ಚೆನ್ನಾಗಿತ್ತು. ಸೊ ಅದನ್ನು ಕೂಡ ತೊಗೊಬಂದಿದ್ದೆ. ಇವಾಗ ಹೆಚ್ಚಿಬಿಟ್ಟು ಹಸ್ಬೆಂಡ್ಗೆ ಹಾಗೆ ಮನ್ವಿತ್ ಕೊಡ್ತೀನಿ. ಸೊ ಇಬ್ಬರು ಕೂಡ ಫ್ರೂಟ್ಸ್ನ ಬೆಳಗ್ಗೆ ತಿಂತಾರೆ. ಸೊ ಕೊಟ್ಬಿಟ್ರೆ ಸ್ವಲ್ಪ ತಿಂಡಿ ಮಾಡೋದು ಲೇಟ್ ಆದರೂ ಪರವಾಗಿಲ್ಲ, ಸೊ ಅಡ್ಜಸ್ಟ್ ಆಗತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಸಲಾಡ್ ಅಂದರೆ ಫ್ರೂಟ್ಸ್ ಸಲಾಡ್ ಕೊಟ್ಟೆ. ಸೊ ನಂತರ ಇವತ್ತು ಫುಲ್ ಡೇ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಇರುತ್ತೆ. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಈ ವಿಡಿಯೋ ಅಂದ್ಕೊಂಡಿದ್ರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಕೂಡಲೇ, ಓಕೆನಾ? ಹಾಗೆ ಇವತ್ತು ನಾವು ಕಡ್ಲೆಕಾಯಿ ಪರಿಷೆ ಕೂಡ ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ನೋಡಬೇಕು, ಪ್ಲ್ಯಾನ್ ಆ್ಯಕ್ಚುಲಿ ಇಲ್ಲ, ಯಾಕಂದರೆ ಲಾಸ್ಟ್ ಟೈಮ್ ಹೋಗಿ ಸುಮ್ಮನೆ ನೋಡ್ಕೊಬಂದಿದ್ದು. ಸೊ ಇವತ್ತು ಸ್ವಲ್ಪ ಕೆಲಸ ಬೇರೆ ಜಾಸ್ತಿನೇ ಇದೆ. ಸೊ ಅದಕ್ಕೆ ನೋಡಬೇಕು, ಆದರೆ ಹೋಗ್ತೀವಿ, ಆದರೆ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಓಕೆ, ಬನ್ನಿ. ಹಾಗೆ ಅಮ್ಮ ಗಿಣ್ಣೇನು ಕೊಟ್ಟಿದ್ರಲ್ಲ, ಸೊ ಅದನ್ನ ಸ್ವಲ್ಪ ಒಂದು 4-5 ಮನೆಗೆ ಕೊಟ್ಟು ಆನಂತರ ತಿನ್ನೋಣ ಅಂತ. ಸೊ ನಾವು ಒಬ್ಬಳೇ ತಿನ್ನೋಕ್ಕೆ ಇಷ್ಟ ಆಗಲ್ಲ ನನಗೆ. ಸೊ ಪ್ರೀತಿ ಅಕ್ಕರ ಮನೆ, ನಮ್ಮ ಓನರ್ ಅವ್ರ ಮನೆಗೆ, ಹಾಗೆ ಮುಂದಿನ ಮನೆಗೆ, ಪಕ್ಕದ ಮನೆಗೆ, ಚಂದ್ರಿಕಾರ ಮನೆಗೆ ಸ್ವಲ್ಪ ಎಲ್ಲ ಕೊಟ್ಬಿಟ್ಟು ತಿನ್ನೋಣ ಅಂತ ಹೇಳ್ಬಿಟ್ಟು ಇವಾಗ ಕಟ್ ಮಾಡ್ತಾಯಿದ್ದೀನಿ. ಫಸ್ಟು ನಾನೇ ಕಟ್ ಮಾಡಿ ಫಸ್ಟ್ ನಾವು ತಿನ್ಕೊಂಡ್ವಿ ಸ್ವಲ್ಪನೇ, ಆನಂತರ ಎಲ್ಲರಿಗೂ ಸ್ವಲ್ಪ ಕೊಟ್ವಿ. ಪಾಪ ಗಿಣ್ಣು ಅಂತ ಅಂದರೆ ಅಪರೂಪ ಅಲ್ವಾ, ಎಲ್ರಿಗೂ ಸ್ವಲ್ಪ ಕೊಟ್ಟರೆ ಖುಷಿ ಆಗ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕೊಟ್ವಿ. ನಿಜ ಸೀರಿಯಸ್ಲಿ ಎಲ್ಲರೂ ಖುಷಿಯಾದರು. ಸೊ ಮೇಲ್ಗಡೆ ಬ್ಲ್ಯಾಕ್ ಬ್ಲ್ಯಾಕ್ ಕಾಣೋದು ಇದೆಲ್ಲ ಏಲಕ್ಕಿ ಪೌಡರು, ಅಮ್ಮ ಹಂಗೆ ಉದುರಿಸ್ಬಿಟ್ಟು ಮಾಡಿದ್ದು. ತುಂಬ ಚೆನ್ನಾಗಿ ಬಂದಿತ್ತು ಗಿಣ್ಣು ಮಾತ್ರ, ಸಖತ್ತಾಗಿತ್ತು ಗಟ್ಟಿಯಾಗಿ. ಸೊ ನಂತರ ಬನ್ನಿ ಇವತ್ತಿನ ವ್ಲಾಗ್ ಯಾವ ಥರ ಇದೆ ಅಂತೇಳಿ ಫುಲ್ ವಿಡಿಯೋ ನೋಡಿ.
ಓಕೆ ಗೈಸ್, ಬೆಳಗ್ಗಿಂದಾನು ಬರೀ ಇದೇ ಕೆಲಸ ಆಯಿತು. ಇವಾಗ ಜಸ್ಟು ಅಡುಗೆ ಮಾಡೋಕ್ಕೆ ಅಂತ ಬಂದೆ. ಸೊ ಬೆಳಗ್ಗೆನೆ ಅಮ್ಮ ಗಿಣ್ಣು ಕೊಟ್ಟು ಕಳ್ಸಿದ್ರಲ್ಲ, ತಿನ್ಕೊಂಡು ಖುಷಿ ಆಯಿತು. ತುಂಬ ಚೆನ್ನಾಗಿತ್ತು ಗಿಣ್ಣು, ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಸಖತ್ತಾಗಿತ್ತು, ವೆರಿ ಟೇಸ್ಟಿ. ಸೊ ಅಮ್ಮನ ಮನೆ ಗಿಣ್ಣು ಬಿಟ್ಟರೆ ಬೇರೆ ಎಲ್ಲೂ ನಾನು ತಿನ್ನೋದೇ ಇಲ್ಲ. ವರ್ಷಕ್ಕೊಂದ್ಸರಿ ಅಮ್ಮನೇ ಕೊಟ್ಟು ಕಳಿಸ್ತಾರೆ, ನಾವು ಅಲ್ಲೇ ಇದ್ರೆ ಮಾಡಿಕೊಡ್ತಾರೆ. ಸೊ ಆ ಥರ ಲಾಸ್ಟ್ ಇಯರ್ ಕೂಡ ನಾನು ಅಲ್ಲೇ ಇದ್ದೆ ಆ್ಯಕ್ಚುಲಿ, ಮಾಡಿಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಸೊ ಈ ವರ್ಷ ಕೂಡ ಸಿಕ್ಕಿದೆ. ಓಕೆ, ಹಾಗೆ ಇವಾಗ ಸಾಂಬಾರು ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಒಂದು ಸಿಂಪಲ್ ಆಗಿ ಸಾಂಬಾರು ಯಾವ ಥರ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತೀರಾ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇತ್ತೀಚೆಗೆ ಸ್ವಲ್ಪ ನನ್ನ ವಿಡಿಯೋಸು ಓಕೆ ಪರವಾಗಿಲ್ಲ, ಸ್ವಲ್ಪ ಗ್ರೋ ಆಗ್ತಾ ಇದೆ, ಅದಕ್ಕೆ ಖುಷಿ ಇದೆ. ಸೊ ಬನ್ನಿ, ಆದಷ್ಟು ನಾನು ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ನೀವೆಲ್ಲ ಇದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಬನ್ನಿ, ಇವಾಗ ಸಾಂಬಾರ್ ರೆಸಿಪಿ ಕೂಡ ತೋರಿಸ್ತೀನಿ, ಒಂದು ಬೈ ನೋಡೋಣ.
ಇವತ್ತೊಂದು ಸಿಂಪಲ್ಲಾಗಿ ಸಾಂಬಾರು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಆ ರೆಸಿಪಿನ ಶೇರ್ ಮಾಡ್ಕೊಳ್ದೆ. ಸೊ ಇದು ಇಡ್ಲಿಗೆ, ರೈಸಿಗೆ ಕೂಡ ಆಗುತ್ತೆ. ಸೊ ನಾನು ಇವಾಗ ಫಸ್ಟ್ ಸ್ಟಾರ್ಟಿಂಗಿಂದನೇ ವೀಡಿಯೋ ಮಾಡ್ಕೊಳ್ಳೋದು ಮರ್ತೋದೆ. ಸೊ ಇವಾಗ ತೋರಿಸ್ತಾ ಇದ್ದೀನಿ. ಒಂದೆರಡು ಸ್ಪೂನ್ ಎಣ್ಣೆಗೆ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಹಾಗೆ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಮೆದುವಾಗೋ ತನಕ ಚೆನ್ನಾಗಿ ಬಾಡಿಸ್ಕೊಳ್ಳಿ. ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಏನು ಈರುಳ್ಳಿ ಇದೆಯಲ್ಲ, ಸೊ ಸ್ವಲ್ಪ ಸಾಫ್ಟ್ ಆಗಬೇಕು. ಆ ನಂತರ ನಾನಿಲ್ಲಿ ಒಂದು ಮೀಡಿಯಮ್ ಸೈಜಷ್ಟು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ನಿಮಗೇನಾರ ಬೇಕಂತ ಅಂದರೆ ಇನ್ನೊಂದು ಅರ್ಧ, ಇನ್ನೊಂದು ಎರಡು ಹಾಕ್ಕೊಬೋದು. ಸೊ ಮೀಡಿಯಮ್ ಅಂದರೆ ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕು ನೋಡ್ಬಿಟ್ಟು ಹಾಕ್ಕೊಳ್ಳಿ. ನಾನೊಂದು ಹಾಕ್ಕೊಂಡಿದ್ದೀನಿ ಅಷ್ಟೇ ಮೀಡಿಯಮ್ ಸೈಜ್ದು. ಹಾಕ್ಕೊಂಡು ಇದು ಸ್ವಲ್ಪ ಮಿದುವಾಗೋ ತನಕ ಇದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಟು ಉರಿಸ್ಬೇಕು. ಓಕೆ, ಹಾಗೆ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಬಿಡೋಣ. ಉಪ್ಪು ಹಾಕಿದರೆ ಸ್ವಲ್ಪ ಚೆನ್ನಾಗಿ ಬೇಯುತ್ತೆ, ಟೊಮೆಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯುತ್ತೆ. ಸೊ ಸಾಂಬಾರಿಗೆಲ್ಲ ಈರುಳ್ಳಿ ಆಮೇಲೆ ಟೊಮೆಟೊ ಚೆನ್ನಾಗಿ ಬೆಂದ್ರೇ ಚೆನ್ನಾಗಿ ಬರೋದು, ಹಾಗೆ ಹೋಳು ಹೋಳು ಇದ್ದರೆ ಚೆನ್ನಾಗಿ ಬರಲ್ಲ. ಸೊ ಹಾಗೆ ಆರಿಸಿಡ್ಬೇಕಾಗತ್ತೆ. ಸೊ ಈ ಥರ ಚೆನ್ನಾಗಿ ಸ್ವಲ್ಪ ಸಾಫ್ಟಾಗಿ ಬೆಂದರೆ ಚೆನ್ನಾಗಿರುತ್ತೆ ಸಾಂಬಾರಂತ. ನೋಡಿ ಇವಾಗ ಇದಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟು ಸ್ವಲ್ಪ ಉಪ್ಪು ಹಾಕಿ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿ ಬೇಯುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಸೊ ನಂತರ ನಾನಿಲ್ಲಿ ಮಸಾಲೆ ರುಬ್ಬಿಟ್ಕೊಂಡಿದ್ದೆ. ಮಸಾಲ ಕೂಡ ರುಬ್ಬಿದ್ದು ನಾನು ತೋರಿಸಿಲ್ಲ, ಸೊ ಹೇಳ್ಬಿಡ್ತೀನಿ, ಅದು ಜಾಸ್ತಿ ಏನಿಲ್ಲ. ಸ್ವಲ್ಪ ಹಸಿ ಕಾಯಿ, ಆನಂತರ ಸಾಂಬಾರು ಪುಡಿ, ಖಾರದ ಪುಡಿ, ಇದು ಮೂರನ್ನು ಮಿಕ್ಸಿ ಮಾಡಿಕೊಂಡು ಇದಕ್ಕೆ ಹಾಕ್ಕೊಳ್ಳಿ. ಓಕೆನಾ? ಲೋ ಫ್ಲೇಮಲ್ಲೇ ಇರಲಿ ಗ್ಯಾಸು, ಜಾಸ್ತಿ ಉರಿ ಬೇಡ. ಹಾಕ್ಕೊಂಡು ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಡು ಕಲಕ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ ಹಾಕ್ಕೊಂಡು ಸ್ವಲ್ಪ ಇದು ಹಸಿ ಸ್ಮೆಲ್ ಹೋಗೋ ತನಕ, ಹಸಿ ಕಾಯಿ ಹಾಕಿದ್ದೀವಿ, ಆಮೇಲೆ ಖಾರದ ಪುಡಿ ಹಾಕಿದ್ದೀವಲ್ಲ, ಸೊ ಅದು ಹಸಿ ಸ್ಮೆಲ್ ಹೋಗೋ ತನಕನೂ ಸ್ವಲ್ಪ ಚೆನ್ನಾಗಿ ಇದನ್ನು ಬಾಡಿಸ್ಕೊಬೇಕು. ಆನಂತರ ಇದಕ್ಕೆ ಕುದಿವಾಗಲೇ ನಾನು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ನಿಮಗೆ ಆಪ್ಷನಬಲು, ಸ್ವಲ್ಪ ಖಾರ ಖಾರ ಆಗಬಾರ್ದು ಅಂತಂದರೆ ಬೆಲ್ಲ ಹಾಕ್ಕೊಂಡ್ರೆ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾನು ಸ್ವಲ್ಪ ಹುಳಿ ಹಾಕ್ಕೊಳ್ತಾ ಇದ್ದೀನಿ. ಹುಳಿ ನೀವು
ಗ್ರೈಂಡ್ ಮಾಡ್ಕೊಂಡ್ವಲ್ಲ, ಸೊ ಅದು ಕೂಡ ಹಾಕ್ಕೋಬೋದು. ಇಲ್ಲ ಅಂತಂದರೆ ಈ ಥರ ಹುಳಿನ ಕಿವುಚಿ ನಾನು ಒಂದು ಸ್ವಲ್ಪ ಎಣ್ಣೆ ಬಿಟ್ಟು ಕುದಿಸಿ ಇಟ್ಕೊಂಡಿರ್ತೀನಿ ಯಾವಾಗಲೂ ಫ್ರಿಜ್ಜಲ್ಲಿ, ಸ್ವಲ್ಪ ಸುಮಾರು ದಿನ ಬರುತ್ತೆ ಅಂತ. ಸೊ ಅದನ್ನೇ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ನಾನಿಲ್ಲಿ ಉಪ್ಪನ್ನ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ಟೊಮೆಟೊ ಬೇಯುವಾಗ ಕೂಡ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ. ಸೊ ಆನಂತರ ಅದಕ್ಕೆ ನೋಡಿಬಿಟ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಬೇಕಾಗತ್ತೆ. ಸೊ ನೋಡಿ, ಇವಾಗ ಚೆನ್ನಾಗಿದ್ದು ಕುದಿ ಬಂದಿದೆ. ಇವಾಗ ನಾವಿವಾಗ 1 ಕಪ್ಪಷ್ಟು ನಾನು ಬೇಳೆನ ಬೇಯಿಸಿಟ್ಕೊಂಡಿದ್ದೆ. ಬರೀ ಬೇಳೆ ಅಷ್ಟೇ, ಬೇಳೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು, 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು 5ರಿಂದ 6 ವಿಸಿಲಷ್ಟು ತೊಗೊಂಡು ಚೆನ್ನಾಗಿದು ಹಣ್ಣು ಥರ ಒಂಥರ ಗಂಜಿ ಥರ ಆಗಬೇಕು, ಆ ಥರ ಬೇಯಬೇಕು ಬೇಳೆ. ಸೊ ಬೆಂದಿದ್ದನ್ನ ಇದಕ್ಕೆ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಬೇಕು. ಆನಂತರ ನಿಮಗೆ ಸ್ವಲ್ಪ ದಪ್ಪ ಅನ್ನಿಸ್ತು ಅಂತ ಅಂದರೆ ನಾನು ಕುಕ್ಕರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ವಾಶ್ ಮಾಡಿ ಹಾಕ್ಕೊಂಡೆ. ತುಂಬ ಚೆನ್ನಾಗೇ ಬರುತ್ತೆ ಸಾಂಬಾರಿದು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಡ್ಲಿ ಕೂಡ ಸಖತ್ ಕಾಂಬಿನೇಷನ್ ಅಂತ ಹೇಳ್ಬೋದು. ರೈಸ್ಗಿಂತನೂ ಇಡ್ಲಿ ಸಖತ್ತಾಗಿರುತ್ತೆ. ನಾನು ನೆಕ್ಸ್ಟ್ ಟೈಮ್ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಒಂದ್ಸರಿ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಆನಂತರ ಲಾಸ್ಟಲ್ಲಿ ನೀವು ಉಪ್ಪು ಹುಳಿ ಖಾರ ಎಲ್ಲ ನೋಡಿಕೊಂಡು ಎಲ್ಲ ಸರಿ ಇದೆ ಅಂತ ಅಂದಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಆಪ್ಷನಬಲು ಇದ್ದರೆ ಹಾಕ್ಬೋದು, ಇಲ್ಲದೇ ಇದ್ದರೂ ಪರವಾಗಿಲ್ಲ. ನಾನಂತ ಇತ್ತು, ನಾನಂತೂ ಎಲ್ಲ ಒಂದು ಐಟಮ್ಗೂ ಕೊತ್ತಂಬರಿ ಸೊಪ್ಪು ಹಾಕೇ ಹಾಕ್ತೀನಿ. ಸೊ ಹಾಕಿದೆ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಒಂದು ಒಳ್ಳೆ ಕುದಿ ಬಂದಮೇಲೆ ಇಳಿಸಿಟ್ರೆ ಈ ಸಾಂಬಾರು ರೆಡಿ ಆಗುತ್ತೆ. I hope ನಿಮಗೆಲ್ಲ ಈ ಒಂದು ರೆಸಿಪಿ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕಂತ ಗೊತ್ತಲ್ಲ, ಲೈಕ್ ಮಾಡಿ, ಓಕೆನಾ? ಹಾಗೆ ಇದು ನಾನು ಇವತ್ತು ಮಧ್ಯಾಹ್ನಕ್ಕೆ ಊಟಕ್ಕೆ ಅಂತ ಹೇಳಿ ಮಾಡಿದೆ. ಸ್ವಲ್ಪ ಇವತ್ತು ಊಟಕ್ಕೆ ಸ್ಪೆಷಲಾಗಿ ಮಾಡೋಣ ಅಂದ್ಕೊಂಡೆ, ಬಟ್ ಏನು ಸ್ಪೆಷಲ್ಲು, ಯಾವಾಗಲೂ ಅದೇ ತಿನ್ನೋದು ಅಂತ ಹೇಳ್ಬಿಟ್ಟು ಮುದ್ದೆ ಮಾಡೋಣ ಅಂದ್ಕೊಂಡೆ. ರಾಗಿ ಹಿಟ್ಟು ಬೇರೆ ಖಾಲಿ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ರೈಸ್ ಸಾಂಬಾರು ಅಷ್ಟೇ ತಿಂದಿದ್ದಾಯಿತು. ಆನಂತರ ನಾವಿಲ್ಲಿ ಸಂಜೆ ಹೊರಟು ನಿಂತ್ಕೊಂಡ್ವಿ. ಊಟ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಆನಂತರ ರೆಡಿಯಾಗಿ ಕಡ್ಲೆಕಾಯಿ ಪರಿಷೆಗೆ ಹೋಗ್ತಾ ಇದ್ವಿ. ಹಸ್ಬೆಂಡೇ ಅಂದರು ಹೋಗೋಣ ಹೋಗೋಣ ಅಂತ. ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ನನಗೆ. ಸೊ ಇರಲಿ, ನನಗೆ ಇವಾಗ ಬೇಡ ಅಂತ ಹೇಳ್ತಾ ಇದ್ದೆ. ಅಂದರೆ ನನಗೆ ಹೋಗೋದು ಅಷ್ಟೊಂದು ಇರಲಿಲ್ಲಾಗಿತ್ತು. ನಾನು ಎಲ್ಲಾದರೂ ಈಚೆ ಹೋಗೋದಂದ್ರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ, ಕುಣ್ಕೊಂಡು ಹೊರಟ್ಬಿಡ್ತೀನಿ. ಬಟ್ ಇವತ್ತು ಯಾಕೋ ಜಾಸ್ತಿ ಕೆಲಸ ಇತ್ತು, ಸುಸ್ತು ಬೇರೆ ಆಗಿಬಿಟ್ಟಿತ್ತು, ಸಖತ್ ಟಯರ್ಡ್ ಆಗಿಬಿಟ್ಟಿದ್ದೆ. ಸೊ ಅದಕ್ಕೆ ಹಸ್ಬೆಂಡ್ ನೋಡಿ ಹೋಗಿ ಬಂದ್ಬಿಡೋಣ, ನೋಡ್ಕೊಬರೋಣ, ಮನ್ವಿತನ ಏನಾದ್ರು ಆಟಾಡ್ಸ್ಕೊಬರೋಣ ಅಂತ ಹೇಳಿ ಹೊರಟಿದ್ವಿ. ನಾನು ಈ ಥರ ರೆಡಿಯಾಗಿದ್ದೀನಿ. ಮನ್ವಿತ್ ಕೂಡ ಸಿಂಪಲ್ಲಾಗಿ ಆ ಥರ ರೆಡಿಯಾಗಿದ್ದಾನೆ. ಅವನಿಗೆ ಸ್ವೆಟರು ಟೋಪಿ ಎಲ್ಲ ಹಾಕಿದ್ದೆ. ನಾನು ಕೂಡ ಟೋಪಿ ಹಾಕ್ಕೊಂಡಿದ್ದೀನಿ. ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ, ಜಾಸ್ತಿ ಚಳಿ ಗಾಳಿ ಬೀಸ್ತಾ ಇದೆ. ಅಲ್ಲಿಂದ ಹೋಗಿ ಬಂದರೆ ಆಯಿತು, ನಂಗೆ ಸಖತ್ ತಲೆನೋವು ಬಂದುಬಿಡುತ್ತೆ, ಆಮೇಲೆ ಗಂಟ್ಲು ಕಟ್ಬಿಡುತ್ತೆ. ಸೊ ಅದಕ್ಕೆ ಟೋಪಿ ಹಾಕ್ಕೊಂಡೇ ಇರ್ತೀವಿ. ಸೊ ಬಂದುಬಿಟ್ಟು ಇಲ್ಲಿ ಒಂದು ಫೀಲ್ಡಲ್ಲಿ ಯಾವಾಗ್ಲೂ ಕಡ್ಲೆಕಾಯಿ ಪರಿಷೆಗೆ ಒಂದು ಫೀಲ್ಡಲ್ಲಿ, ಅಂದರೆ ಕಾಲೇಜ್ ಫೀಲ್ಡಲ್ಲಿ ಪಾರ್ಕಿಂಗ್ ಕೊಡ್ತಾರೆ. ಸೊ ಅಲ್ಲಿ ಪಾರ್ಕಿಂಗ್ ಇಟ್ಬಿಟ್ಟು ನಾವು ಹೊರಟ್ವಿ.
ಇವತ್ತಿನ ದಿನ ಅಂತೂ ನನಗೆ ಸಿಕ್ಕಲ್ಲಿ ಇಷ್ಟ ಆಯಿತು. ಬಟ್ ಎಷ್ಟೊಂದು ಜನ ಅಂತ ಅಂದರೆ ಸೀರಿಯಸ್ಲಿ ಸಿಕ್ಕಾಪಟ್ಟೆ ಜನ. ಆನಂತರ ಸ್ಟಾರ್ಟಿಂಗಲ್ಲೇ ಕಡಲೆಕಾಯಿ ಇಟ್ಟಿದ್ರು, ತುಂಬ ಕಡಲೆಕಾಯಿ ಇಟ್ಟಿದ್ರು. ಲಾಸ್ಟಿಗೆ ಕಡಲೆಕಾಯಿ ತರೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದಿದ್ದು, ಬಟ್ ತರೋಕ್ಕೆ ಆಗಲಿಲ್ಲ, ಮರ್ತೇ ಹೋಯಿತು. ಸೊ ಆದ್ರೂ ಪರವಾಗಿಲ್ಲ, ನೋಡಿಕೊಂಡು ಇವತ್ತಿನ ದಿನ ಸಖತ್ತಾಗಿತ್ತು, ನಮಗೆಲ್ಲ ತುಂಬಾ ಇಷ್ಟ ಆಯಿತು. ಆನಂತರ ಜನ ಅಂತೂ ಎಷ್ಟು ಜನ ಅಂತ ಅಂದರೆ ಇವತ್ತಿಂದನೇ ಆ್ಯಕ್ಚುಲಿ ಸ್ಟಾರ್ಟಿಂಗು, ಸ್ಯಾಟರ್ಡೇಯಿಂದ ಸ್ವಲ್ಪ ಇತ್ತು, ಸಂಡೇಯಿಂದ ಸಿಕ್ಕಾಪಟ್ಟೆ ರಶ್ಶು. ಎಷ್ಟಂತಂದರೆ ತಳ್ತಾಯಿದ್ರು, ಲಿಟ್ರಲಿ ಹಿಂಗೆ ನಿಂತ್ಕೊಂಡ್ರೆ ಅವರೇ ಮೂವ್ ಮಾಡೋರು ಆ ಥರ. ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋದೇ ಇಲ್ಲ ಅಂತಲ್ಲಿಗೆಲ್ಲ, ಹೋಗಲೇಬಾರ್ದು ಆ್ಯಕ್ಚುಲಿ ಹೇಳಬೇಕಂತ ಅಂದರೆ. ಹಸ್ಬೆಂಡ್ ಇರೋದಕ್ಕೆ ಪರವಾಗಿಲ್ಲ, ನಾನೊಬ್ಬಳೇ ಆಗಿದ್ದರೆ ಇಷ್ಟೊಂದು ಕಷ್ಟ ಆಗ್ತಿತ್ತಂತ ಅಂದರೆ. ಅಲ್ಲಿ ಇವನ್ ನೆಟ್ವರ್ಕ್ ಕೂಡ ಬರ್ತಿರಲಿಲ್ಲ, ಅಷ್ಟೊಂದು ಜನ. ಅದರ ಮೇಲೆ ಎಲ್ಲರೂ ಅದೇ ಕಂಪ್ಲೇಂಟು. ಇವನ್ ಫೋನ್ಪೇ ಗೂಗಲ್ ಪೇ ಎಲ್ಲ ವರ್ಕೇ ಆಗ್ತಿರಲಿಲ್ಲ ಏನಾದರೂ ಪೇ ಮಾಡೋಣ ಅಂತಂದರೆ. ಸೊ ಫೈನಲಿ ನಾವು ಬಂದ್ವಿ. ಸ್ಟಾರ್ಟಿಂಗಲ್ಲಿ ಇಲ್ಲಿ ದೊಡ್ಡ ಬಸವಣ್ಣ ದೇವಸ್ಥಾನ ಇದೆಯಲ್ಲ, ಸೊ ಇಲ್ಲಂತೂ ಫುಲ್ ಕ್ಯೂ ಇತ್ತು ದರ್ಶನಕ್ಕೆ ಅಂತ. ನಮ್ಗೆ ಆ ಕ್ಯೂವಲ್ಲೆಲ್ಲ ಹೋಗೋಕ್ಕಾಗಲ್ಲ. ಲಾಸ್ಟ್ ಟೈಮ್ ಬಂದಾಗಲೇ ಎಲ್ಲ ದರ್ಶನ ತೊಗೊಂಡು ಹೋಗಿದ್ವಿ ಲಾಸ್ಟ್ ವೀಕು. ಸೊ ಅದಕ್ಕೆ ಹಾಗೆ ಕೈ ಮುಕ್ಕೊಂಡು ಬಂದ್ವಿ. ಆವಾಗ ಅಷ್ಟೇ ಇಲ್ಲಿ ಪೇಂಟಿಂಗ್ ಎಲ್ಲ ಮಾಡ್ತಾಯಿದ್ರು ಕೆಲವು ಕಡೆ. ಆಮೇಲೆ ಇದೆ ಇಲ್ಲಿ ಪೇಂಟಿಂಗ್ ಮಾಡ್ತಾಯಿದ್ದಾರೆ ಬಸವಣ್ಣ. ಆಮೇಲೆ ಇದು ಬರ್ತಾರಲ್ವ, ಏನಂತ ಹೇಳ್ತಾರೆ, ಬಸವಣ್ಣ ಹಿಡ್ಕೊಂಬರ್ತಾರಲ್ಲ, ಸೊ ಅಲ್ಲಿ ಪೇಂಟಿಂಗ್ ಎಲ್ಲ ಮಾಡ್ತಾಯಿದ್ರು. ಆನಂತರ ಈ ಥರ ಲೈಟಿಂಗ್ ಬಲೂನ್ಸ್ ಎಲ್ಲ ಸಖತ್ತಾಗಿ ಕಾಣ್ತಾಯಿತ್ತು ಮಾತ್ರ. ಮನ್ವಿತಕ್ಕೆ ಬೇಕು ಬೇಕಂತಂದ. 100 ರುಪೀಸು ಸುಮ್ಮನೆ ಮನೆಗೂ ಬರೋಲ್ಲ, ಅದು ಡಮಾರ್ ಅನ್ಸ್ಬಿಡ್ತಾನೆ, ಹಾಳು ಮಾಡಿಬಿಡ್ತಾನೆ, ಅದಕ್ಕೋಸ್ಕರ ವೇಸ್ಟ್ ಅಲ್ವಾ. ಸೊ ಅದಕ್ಕೆ ಏನೂ ತೊಗೊಂಡಿಲ್ಲ. ಹಾಗೆ ಬಂದ್ವಿ. ಬಂದು ಸ್ವಲ್ಪ ಹೊತ್ತೆಲ್ಲ ನೋಡಿಕೊಂಡು, ಜನ ಅಂತೂ ಸಿಕ್ಕಾಪಟ್ಟೆ ಜನ, ಅಲ್ಲಿ ಹೋಗೋ ಹಾಗೆ ಇಲ್ಲ. ನಂಗೆ ನಿಜ ಈ ಥರ ಎಲ್ಲ ತುಂಬ ಇರಲಿ, ಜಾತ್ರೆ ಅಂದರೆ ಜನ ಇದ್ದಿದ್ದೆ, ಬಟ್ ಅಷ್ಟೊಂದು ಜನ, ಅದರಲ್ಲೂ ಸ್ವಲ್ಪ ಸ್ಪೇಸ್ ಬೇರೆ ಇಲ್ಲ ಅಲ್ಲಿ. ಸ್ವಲ್ಪ ಇಕ್ಕಟ್ಟಿಕ್ಕಟ್ಟಾಗ್ತಾ ಇತ್ತು. ಅದರಲ್ಲೂ ಹೋಗಿ ಮನ್ವಿತನ ಒಂದು ಕಡೆ ಆಟ ಆಡಿಸ್ದೆ. ಹಸ್ಬೆಂಡು ಕ್ಯಾಶ್ ತೊಗೊಬರೋಕ್ಕೆ ಅಂತ ATMಗೆ ಹೋದರು. ಅಲ್ಲಿ ATM ಎಲ್ಲ ಬ್ಯುಸಿ, not service ಅಂತ ಹೇಳಿ ಬರ್ತಾ ಇತ್ತು, ನೋ ಸರ್ವಿಸ್ ಅಂತ ಇತ್ತು. ಸೊ ಹಾಗೆ ಬಂದರು. ಸ್ವಲ್ಪ ಇದು ಕ್ಯಾಶಲ್ಲೇ ನಾವೆಲ್ಲ ಆಟ ಆಡಿಕೊಂಡು ತಿನ್ಕೊಂಡು ಸ್ವಲ್ಪ ತಿನ್ನೇನು ತೊಗೊಂಡು ಬಂದ್ವಿ. ಬಟ್ ಕಡ್ಲೆಕಾಯಿ ಪರಿಷೆಯಿಂದ ಜನ ಏನಿದ್ದಾರೆ ಲಿಟ್ರಲಿ ಅಲ್ಲಿ ದೇವಸ್ಥಾನ ಸರೌಂಡಿಂಗಲ್ಲಿ ಅಲ್ಲಿ ಮಾತ್ರ ಯಾವ ನೆಟ್ವರ್ಕು ಇರಲಿಲ್ಲ. ಅಲ್ಲಿಂದ ಹೋಗ್ತಾ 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 ಸ್ವಲ್ಪ ದೇವಸ್ಥಾನದ ಈಚೆ ಹೋಗ್ತಾ ಹೋಗ್ತಾ ಜನ ಕಮ್ಮಿ ಆದಂಗೂ ಅಲ್ಲಿ ನೆಟ್ವರ್ಕ್ ಬಂತು. ಸೊ ಅಲ್ಲೆಲ್ಲ ಏನೇನು ಪೇ ಮಾಡಿ ಅಲ್ಲೆಲ್ಲ ತೊಗೊಂಡು ಬಂದ್ವಿ. ಸೊ ನಾನು ಮನ್ವಿತ್ತು ಹಸ್ಬೆಂಡು ಹೋಗ್ಬಿಟ್ಟು ಚೆನ್ನಾಗಿ ಆಟ, ಸಖತ್ತಾಗಿತ್ತು ಆಟ ಅಂತ ಹೇಳ್ಬೋದು. ಸೊ ಅವರು ಹಸ್ಬೆಂಡ್ ಹೋಗಿ 1 ಅವರ್ ಆಯಿತು ಹೋಗ್ಬಿಟ್ಟು ಅವರು ಕ್ಯಾಶ್ ತೊಗೊಬರ್ತೀನಿ ಅಂತ. ನಾವಿಲ್ಲಿ ವೇಟ್ ಮಾಡ್ತಾಯಿದ್ವಿ. ಹಾಗೆ ಮನ್ವಿತನ ಕೂಡ ಒಂದು ಆಟ ಆಡಿಸ್ದ್ವಿ, ಒಂದೆರಡು ಆಟ ಆಡ್ದ ಅವನು. ಅದೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ಈಗ ತುಂಬ ಜನ. ಸೊ ಇದ್ರಲ್ಲೇ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ. ಬನ್ನಿ, ಈ ವಿಡಿಯೋ ಇಷ್ಟ ಆಗುತ್ತೆ ನಿಮಗೆ, ನೋಡ್ಕೊಳ್ಳಿ.
ಲೇಟ್ ಅಡೆ. ಪಾಪು, ಆ ಕಡೆ ಸರ್ಕೋ.
ಕಾಸು ಕೊಡ. ಇದೆ ಇದೆ.
ತಡಿ ಮಗ, ಲೇಟ್ ಅಡ, ಲೇಟ್ ಅಡ ಮಗ, ಲೇಟ್ ಅಂತ ಮಕ್ಕ. ತಡಿ ತಡಿ, ಕುಕ್ಕತ್ತ. ಮನು, ಮನು, ಬಾಯ್.
ಬಾಯ್, ಹೋಗ್ರಿ, ಊರಿಗೆ ಹೋಗ್ರಿ. ಹಲೋ, ಬಂದ್ವಿ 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 ಬಂದು ಇನ್ನೇನು ಬರ್ತಾ ಇದೀವಿ, ಬರ್ತಾ ಇದೀವಿ.
ಮನು, ಮನು, ಮಾನ್ವಿ, ಮನು, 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 ಮನ್ವೀತ್, ಮನು, ಪುಟ್ಟ ಮನು, ಕುತ್ಕೋ ಸುಮ್ನೆ. ಮನು, ಮನು, ಚೆನ್ನಾಯ್ತಾ? ಪುಟ್ಟ.
ಸ್ವಲ್ಪ ನಾನು ಇಲ್ಲಿ ಬಟ್ಟೆಗಳನ್ನ ತಗೊಂಡೆ, ಒಂದೆರಡು ಸ್ಟ್ರಗ್ಗಳನ್ನ ತಗೊಂಡೆ. ಬಟ್ಟೆಗಳಂದರೆ ಏನು ಜಾಸ್ತಿ ಬಟ್ಟೆ ಇಲ್ಲ, ಸ್ಟ್ರಗ್ ತಗೊಂಡೆ ಒಂದೆರಡು, ಮನ್ವಿತಿಗೆ ಒಂದೆರಡು ಶರ್ಟು, ಹಾಗೇ ಒಂದು ಸ್ವಲ್ಪ ಐಟಮ್ಸ್ ಮನ್ವಿತಿಗೆ ಆಟ ಆಡೋಕ್ಕೆ ಏನೇನು ಬೇಕೆಲ್ಲ ತೊಗೊಂಡ್ವಿ. ಮನೇಲಿ ಅಷ್ಟು ಆಟದ್ದು ಇದ್ರೂ ಎಲ್ಲಾದ್ರೂ ಹೋದಾಗ ಅವನಿಗಿಷ್ಟ ಆಗಿದ್ದು ಕೊಡಿಸ್ಬೇಕನ್ಸುತ್ತೆ. ಹಸ್ಬೆಂಡ್ ಪಾಪ ಏನು ಬೇಕಾದ್ರೆ ತೊಗೊ ಅಂದರು. ನನಗೆ ಅಷ್ಟೊಂದೇನು ಜಾತ್ರೆಗಳೇನು ತೊಗೋಬೇಕು ಅನಿಸಲ್ಲ. ಸೊ ಒಂದೆರಡು ಕಡೆ ನೆಕ್ಲೆಸ್ ಸಖತ್ತಾಗಿ ಕಾಣ್ತು, ತೊಗೊಳ್ಳ ಅಂದೆ. ಹಸ್ಬೆಂಡ್ ಸುಮ್ಮನೆ ಜಾತ್ರೆದೆಲ್ಲ ಬೇಡ ಕಣೆ, ಹಾಳಾಗ್ಬಿಡುತ್ತೆ ಬೇಗ ಅಂತಂದರು. ಅದಕ್ಕೋಸ್ಕರ ಹಾಗೆ ಬಂದೆ.
ಚೆನ್ನಾಗಿತ್ತು, ಓಕೆ, ಪರವಾಗಿಲ್ಲ. ಅಂದರೆ ಇಲ್ಲಿ ನನಗಿದು ಇಷ್ಟ ಆಯಿತು ಮೇನಾಗಿ, ಈ ಸರಗಳಿಟ್ಟಿದ್ರು. ಸೊ ಸಖತ್ ಇಷ್ಟ ಆಯಿತು. ಬಟ್ ಅದು 350 ಹೀಗೆ ಎಲ್ಲ ಇತ್ತು. ಸೂಪರಾಗಿತ್ತು. ಹಸ್ಬೆಂಡ್ ತೊಗೋಬೇಕಾದ್ರೆ ಅಂತ ಅಂದರು. ನನಗೇನೋ ಬೇಡ ಬಿಡಿ ಅನಿಸ್ಬಿಡ್ತು. ನನಗೆ ಇಷ್ಟ ಆದ್ರೂ ಒಂದೊಂದು ಟೈಮ್ ತೊಗೊಳ್ಬೇಕು ಅನಿಸಲ್ಲ, ಏನೋ ಅದು <laughs> ಆಗ್ಬಿಡುತ್ತೆ, ಆ ಥರ ಬಂದುಬಿಡುತ್ತೆ. ಸೊ ಹಾಗೆ ಬಂದ್ವಿ, ಹಾಗೆ ಒಂದು ರೌಂಡ್ ಹೊಡ್ಕೊಂಡು ಇವಾಗೆಲ್ಲ ಜನ ಕಮ್ಮಿ ಆದ್ರಲ್ಲ ಇಲ್ಲಿ ಮುಗಿಸ್ಕೊಂಡು ಆನಂತರ ಫೀಲ್ಡಿಗೆ ಹೋಗಿ ಬೈಕ್ ಎತ್ಕೊಂಡು ಮನೆಗೆ ಬರುವಾಗ ಅಲ್ಲೇ ಒಂದು ಕಡೆ ಊಟ ಮಾಡ್ಕೊಂಡು ಬಂದ್ವಿ. ಮನೆಗೆ ಬರೋಷ್ಟರೊಳಗೆ 9:30 ಆಗಿತ್ತು. ಬಿಗ್ ಬಾಸ್ ಬೇರೆ ಸ್ಟಾರ್ಟ್ ಆಗಿತ್ತು. ಬಿಗ್ ಬಾಸ್ ನೋಡ್ಕೊಳ್ತಾ ಒಂದು ಸ್ವಲ್ಪ ಹೊತ್ತು ಒಂದು 10:30 ತನಕ ಕುತ್ಕೊಂಡು ಆನಂತರ ಮಲ್ಕೊಂಡ್ವಿ. ಸೊ ಈ ಥರ ಇತ್ತು ಇವತ್ತಿನ ದಿನ. ನನಗಂತೂ ಈ ಥರ ಕಡ್ಲೆಕಾಯಿ ಪರಿಷೆಗೆ ಒಂದು 5 ಇಯರಿಂದ ಹೋಗ್ತಾ ಇದ್ವಿ. ನಾನು ಮದುವೆ ಆದಾಗಿಂದ ನಾನು ಹೋಗ್ತಾ ಇರೋದು. ಹಸ್ಬೆಂಡು ಇದಕ್ಕೂ ಮುಂಚೆ ಎಲ್ಲ ಇದೇ ಸರೌಂಡಿಂಗಲ್ಲೇ ಇದ್ರವರು, ಸೊ ಹೋಗ್ತಾ ಇದ್ರವರು. ಸೊ ಚೆನ್ನಾಗಿತ್ತು ಇವತ್ತಿನ ದಿನ.
ಎಷ್ಟಿದು? 100. 100 ರೂಪಾಯಿ ಅಂತೆ ಚಿನ್ನಿ, 100 ರುಪೀಸ್.
ಹಾಂ,
100 ಬೇಡ.
ಬೇಕಾ?
ಬಾ. ಚಡ್ಡಿ ಚೆನ್ನಾಗದವಲ್ಲ. ಮಕ್ಳಿಗೆ ಆಟ ಆಡಕ್ಕಿದು ಚೆನ್ನಾಗದವಲ್ಲ
ಹೆಂಗಕ್ಕ ಇವು?
ಅಕ್ಕ. ಬೇಕಾ ಎಂತಕ್ಕೆ?
ಮಗುಗೆ ಆಟ ಆಡೋದು.
ಓಹೋ, ಅದ್ರಾಗ ಆಡ್ತಾರ ಬಾ.
ಅಲ್ಲಿ ಏನಾರ ತಗ ಕುಕ್ಕರ್ ಅದ.
ಬುಟ್ಟಿ ಈ ಕುಕ್ಕರ, ಬಾಂಡ್ಲಿ ಬಾಂಡ್ಲಿ ಬಾಂಡ್ಲಿ, ಹಾಟ್ ಬಾಕ್ಸ್ ಬಾಂಡ್ಲಿ, ಪ್ಲಾಸ್ಟಿಕ್ನೇ ತಗೋ, ಎಲ್ಲ ತಗೊಳ್ಳೋದಿದ್ರು.
ಬಾಕ್ಸ್.
ಇದು ಜಗ್ಗು,
ಹಾಂ, ಜಗ್ಗು,
ಚೇರು,
ಚೇರು.
ಮಿಕ್ಸಿ,
ಹ್ಞೂ
ಲೈಟ್, ಟಿಕ್ಕು ಟಿಕ್ಕು ಬೇಡ, ಟಿಕ್ಕು ಮನು ಮಾಡಕ್ ಬೇಕಾ ಟಿಕ್ಕು.
ಹ್ಞೂ ಟಿಕ್ಕು. ಇದು ಹಾಲಿನ can.
ಹಾಂ ಹಾಂ, ಸಿಲಿಂಡರ್ ವಿತ್ ಗ್ಯಾಸ್ 10 ರೂಪಾಯಿ ಎಲ್ಲ ಅವು. ಕುಕ್ಕರ್ ತಗೊಂಡ್ಯಾ?
Stove.
Tiffin box, tiffin box.
ಹಾಂ ಹಾಂ, ಎಷ್ಟದ ನೋಡು,
Aunty aunty
ಎಷ್ಟಿದೆ ನೋಡಿ ಲೆಕ್ಕ
20, 30 ಇದೆಯಾ? ಅದೆಲ್ಲ 10 ರೂಪಾಯಿ, ಇದೆಲ್ಲ 20, 30 ಅಂತ.
ತೆಗಿಯ. ಹಾಂ, ತೆಗಿ ತೆಗಿ,
ಹ್ಞೂ, ಇದಾ?
ಹೇಳ ಲೆಕ್ಕ ಹೇಳ.
ಹ್ಞೂ, ಇದೆಷ್ಟು ಎಷ್ಟಾಯ್ತು ನೋಡ್ರಿ ಆಂಟಿ.
ಹಾಂ,
ನಿನಗೆ ಅದು ಅಡುಗೆ ಮಾಡೋಕ್ಕೆ. ಎಷ್ಟು ಆಂಟಿ ಆಟೋ? ಅದೆಷ್ಟು?
20, 20, 40.
ಹಾಂ ಹಾಂ ಹಾಂ
40 ತೆಗೀರಿ, ಬೇಡ ಅದು.
ಹಾಂ, 40 ತೆಗೀರಿ ಸ್ಟೀಲಿಂದ.
20.
ಹಾಂ, ಸ್ಟೀಲಿಂದ ತೆಗೀರಿ. ಹಾಂ, ಬೇಡ ಅದು.
ಹಾಂ,
ಇಲ್ಲ ಐತಲ್ಲ ಗ್ಯಾಸ್ ಸ್ಟವ್, ಸುಮ್ಮನೆ ಮಾತು ಅದೇ ತೆಗಿ.
ಹಾಂ, 3 60 ಆಯ್ತು. 2 4 3 1. ನಾವು ಆಟೋ ಸಾಮಾನು ಅಡುಗೆ
ಅಡುಗೆ ಮಾಡೋದು ನಾಳೆಯಿಂದ ಮಾಡ್ತಿ.
ಅಡುಗೆ ಮಾಡೋದು.
ಹ್ಞೂ.
ಫೋನ್ ಪೇ ಮಾಡ.